Hi friends, welcome to Vidya's Kitchen and Vlogs. Friends, ಇವತ್ತಿನ ರೆಸಿಪಿ ತುಂಬ ಯುನೀಕ್ ಆಗಿದೆ, ತುಂಬ ಹೊಸದಾಗಿದೆ. ಯಾಕಂದರೆ ಮ್ಯಾಗಿ ಮಸಾಲ ಯೂಶಲಿ ನಾವು ನೂಡಲ್ಸ್ಗೆ ಯೂಸ್ ಮಾಡ್ತೀವಿ. ಬಟ್ ನೀವೇನಾದರೂ ಚಿಕನ್ ರೆಸಿಪಿಗೆ ಟ್ರೈ ಮಾಡಿದ್ರಾ? ಇಲ್ಲ ಅಂದರೆ ಡೆಫಿನೆಟಾಗಿ ಈ ರೆಸಿಪಿ ನೀವು ಒಂದ್ಸತಿ ಟ್ರೈ ಮಾಡಲೇಬೇಕು ಫ್ರೆಂಡ್ಸ್. ಯಾಕಂದರೆ ಅಷ್ಟು ಚೆನ್ನಾಗಿದೆ, ಅಷ್ಟು ಟೇಸ್ಟಿಯಾಗಿದೆ, ಸಖತ್ ಸ್ಪೈಸಿ ಆಗಿದೆ. ಈ ರೆಸಿಪಿ ಒಂಥರ ತುಂಬ ನನಗೆ ಸೆಂಟಿಮೆಂಟ್. ಯಾಕೆ ಅಂದರೆ ಈ ರೆಸಿಪಿ ನನ್ನ ಮಗಳು ಮಾಡಿದ್ದು. ಆ್ಯಕ್ಚುಲಿ ಅವಳು ಯಾವುದೋ ಒಂದು ರೆಸಿಪಿ ಲಾಸ್ಟ್ ಟೈಮ್ ಟ್ರೈ ಮಾಡಿದ್ಲು. ಅದನ್ನು ಇನ್ನೂ ಏನನ್ನ ಬದಲಾವಣೆ ಮಾಡೋಣ ಅಂತ ಈ ಚಿಕನ್ ರೆಸಿಪಿ ಇನ್ನೋವೇಷನ್ ಮಾಡಿದ್ದಾಳೆ. ಬಿಲೀವ್ ಮೀ ಫ್ರೆಂಡ್ಸ್, ಇಂಗ್ರೀಡಿಯೆಂಟ್ಸ್ ತುಂಬ ಕಡಿಮೆ, ತುಂಬ ಟೇಸ್ಟಿಯಾಗಿ ಬರುತ್ತೆ. ಮಕ್ಕಳಂತೂ ಸ್ಪೆಷಲಿ ತುಂಬ ಎಂಜಾಯ್ ಮಾಡ್ತಾರೆ. ಸೊ ಈ ರೆಸಿಪಿಗೆ ನಾವು ಚಿಕನ್ ಪೆರಿ ಪೆರಿ ಮಸಾಲ ಅಂತ ಹೆಸರಿಟ್ಟಿದ್ದೀವಿ. ಬನ್ನಿ, ರೆಸಿಪಿ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಈ ಚಿಕನ್ ಪೆರಿ ಪೆರಿ ಮಸಾಲಾಗೆ ನಾನು ಚಿಕನ್ 3/4 ಕೆಜಿಯಷ್ಟು ತೊಗೊಂಡು ಸಣ್ಣದಾಗಿ ಹಚ್ಚಿಟ್ಕೊಂಡು ನೀಟಾಗಿ ತೊಳೆದು ಅರಿಶಿನ ಮತ್ತು ಉಪ್ಪು ಹಾಕಿ ನೀಟಾಗಿ 2-3 ಸತಿ ತೊಳೆದಿಟ್ಕೊಂಡು ನೀರೆಲ್ಲ ಕಂಪ್ಲೀಟಾಗಿ ಈ ಥರ ಸೋರಿಸ್ಕೊಂಡು ಬಟ್ಲಲ್ಲಿ ಇಟ್ಕೊಂಡಿದ್ದೀನಿ. ಇದ್ರ ಜೊತೆಗೆ ನಾನು ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟು, ಹಾಗೆ 1ರಿಂದ 2 ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡರ್ ತೊಗೊಂಡಿದ್ದೀನಿ. ಮತ್ತು ಬಟರ್ 2 ಟೇಬಲ್ ಸ್ಪೂನಷ್ಟು, ಹಾಗೆ ಆಯಿಲ್ 1 ಟೇಬಲ್ ಸ್ಪೂನಷ್ಟು ತೊಗೊಂಡಿದ್ದೀನಿ. ಇದ್ರ ಜೊತೆಗೆ ಪೆರಿ ಪೆರಿ ಮಸಾಲ 1 ಟೇಬಲ್ ಸ್ಪೂನಷ್ಟು, ಹಾಗೆ ಮ್ಯಾಗಿ ಮಸಾಲ 3ರಿಂದ 4 ಸ್ಯಾಶೆ ತೊಗೋಬೋದು. ಮತ್ತು ನಾನಿಲ್ಲಿ ಅರ್ಧ ಲೆಮನ್ ತೊಗೊಂಡಿದ್ದೀನಿ. ಬನ್ನಿ, ರೆಸಿಪಿ ಸ್ಟಾರ್ಟ್ ಮಾಡೋಣ. ಫಸ್ಟು ಒಂದು ಬಾಣಲಿ ಇಟ್ಕೊಳ್ಳೋಣ. ಅದಕ್ಕಾದ ನಂತರ ನಾವು ತೊಗೊಂಡಿರೋವಂಥ ಎಣ್ಣೆ ಮತ್ತು 1 ಟೇಬಲ್ ಸ್ಪೂನಷ್ಟು ಬಟರ್ ಹಾಕ್ಕೊಳ್ಳೋಣ. ಬಟರ್ ಕಂಪ್ಲೀಟಾಗಿ ಮೆಲ್ಟ್ ಆದಮೇಲೆ, ಸೊ ನೋಡಿ, ಈ ಥರ ಬಾಯ್ಲ್ ಬಂದಮೇಲೆ ಎಣ್ಣೆ, ಈಗ ನಾವು ತೊಗೊಂಡಿರುವಂಥ ಚಿಕನ್ ಹಾಕ್ಕೋಬೇಕು. ಚಿಕನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಸೊ that complete butter ಮತ್ತು ಎಣ್ಣೆಯಲ್ಲಿ ಚಿಕನ್ ಚೆನ್ನಾಗಿ ಸಾಫ್ಟಾಗಿ ಬೇಯಬೇಕು. ಇಲ್ಲಿ ಫ್ಲೇಮ್ ಮಾತ್ರ ಮೀಡಿಯಮ್ ಇಟ್ಕೊಳ್ಳಿ. ಮತ್ತು ನೋಡಿ ಫ್ರೆಂಡ್ಸ್, ಆಲ್ಮೋಸ್ಟ್ ಈ ಥರ ವೈಟ್ ಆಗಿದೆ. ಈ ಟೈಮಲ್ಲಿ ನಾವು ನಿಂಬೆಹಣ್ಣು ಸ್ಕ್ವೀಸ್ ಮಾಡ್ತಾ ಇದ್ದೀವಿ. ಯಾಕೆ ಯೂಶಲಿ ನಿಂಬೆಹಣ್ಣು ಹಾಕ್ತೀವಿ ಮತ್ತು ನಾನು ಸಾಲ್ಟ್ ಕೂಡ ಆ್ಯಡ್ ಮಾಡಿದೆ ಈಗ. ಯಾಕೆ ಎರಡು ಚಿಕನ್ ಬೇಯಬೇಕಾದ್ರೆ ಹಾಕಬೇಕು ಅಂದರೆ ಚಿಕನ್ ಟೆಕ್ಸ್ಚರ್ ಒಂದೊಂದು ಸತಿ ಗಟ್ಟಿಗೆ ರಬ್ಬರ್ ಥರ ಆಗ್ಬಿಡುತ್ತೆ. ಸೊ ನಾವು ಲೆಮನ್ ಮತ್ತು ಸಾಲ್ಟ್ ಹಾಕೋದ್ರಿಂದ ಚಿಕನ್ ಸಾಫ್ಟಾಗಿ ಬೇಯುತ್ತೆ. ಈಗ ನಾವು ಲಿಡ್ ಕ್ಲೋಸ್ ಮಾಡಬೇಕು. ನೀವು ನೋಡ್ತಾ ಇದ್ದೀರಾ, ಸೈಡಲ್ಲೆಲ್ಲ ನೀರು ಬಿಟ್ಕೋತಾ ಇದೆ. ಈ ಕಂಪ್ಲೀಟ್ ನೀರು ನಾವು ಡ್ರೈ ಮಾಡಬೇಕು. ನೋಡಿ, ಲಿಡ್ ತೆಗಿತಾ ಇದ್ದೀನಿ. ಒಂದು 5 ನಿಮಿಷ ನಾನು ಕುಕ್ ಮಾಡ್ಕೊಂಡಿದ್ದೆ. ಈಗ ಆಲ್ಮೋಸ್ಟ್ ಚಿಕನ್ನಲ್ಲಿ ಬಿಟ್ಕೊಂಡಿದ್ದಂಥ ನೀರು ಡ್ರೈ ಆಗಿದೆ. ಈ ಟೈಮಲ್ಲಿ ನಾವು ತೊಗೊಂಡಿರೋವಂಥ ಚಿಲ್ಲಿ ಪೌಡರ್ ಹಾಕಬೇಕು. ಅದನ್ನು ಒಂದು ನಿಮಿಷ ಚೆನ್ನಾಗಿ ಬ್ಲೆಂಡ್ ಮಾಡ್ಕೋಬೇಕು. ಈಗ ನಾವು ಮ್ಯಾಗಿ ಮಸಾಲ ಹಾಕೋಬೇಕು. ನೋಡಿ, ಮ್ಯಾಗಿ ಮಸಾಲ ಒಂದೇ ಸತಿ ನಾವು ಹಾಕುವಾಗಿಲ್ಲ. ಈ ಥರ ಸ್ವಲ್ಪ ಸ್ವಲ್ಪ ಹಾಕೊಂಡು ಚಿಕನನ್ನು ಕಂಟಿನ್ಯೂಸ್ ಆಗಿ ಸ್ಟೇರ್ ಮಾಡಿಕೊಂಡು ಕಂಪ್ಲೀಟ್ ಮಸಾಲ ಬ್ಲೆಂಡ್ ಮಾಡ್ಕೋಬೇಕು. ಈಗ ನೋಡಿ, ನಾನು ಫ್ಲೇಮ್ ಕಡಿಮೆ ಮಾಡಿದೆ. ಲೋ ಫ್ಲೇಮಲ್ಲಿ ನಾವು ಇದನ್ನು 5 to 7 minutes cook ಮಾಡ್ಕೋಬೇಕು. ತುಂಬ ಚೆನ್ನಾಗಿರುತ್ತೆ. ಸ್ಮೆಲ್ ಅಂತೂ ಜಸ್ಟ್ ಆಸಮ್. ತುಂಬ ಚೆನ್ನಾಗಿ ಅನಿಸ್ತು ನನಗಂತೂ. ಆ್ಯಂಡ್ ತುಂಬ ಸ್ಪೈಸಿ ಆಗಿತ್ತು. ಆ್ಯಂಡ್ ಇಷ್ಟೇ ಫ್ರೆಂಡ್ಸ್, ನಾವು ಲಿಡ್ ತೆಗೆದು ಒಂದೆರಡು ಸತಿ ಈ ಥರ ಮಿಕ್ಸ್ ಮಾಡಿ ಆಫ್ ಮಾಡಿಕೊಂಡ್ರೆ stove, chicken peri peri masala ready ಆಗಿರುತ್ತೆ. ಆದರೆ ಇನ್ನೊಂದು ಸ್ಟೆಪ್ ಬಾಕಿ ಇದೆ ಫ್ರೆಂಡ್ಸ್. ಇಲ್ಲೇನು ಮಾಡಬೇಕು ಅಂದರೆ, ನಾವು ಒಂದು ಬೌಲ್ ತೊಗೊಂಡು ನಾವಿಲ್ಲಿ ಫ್ರೈ ಮಾಡಿರುವಂಥ ಚಿಕನ್ ನಾವು ಸಪ್ರೇಟ್ ಮಾಡ್ಕೋಬೇಕು. ಈಗ ನಾವು ಉಳಿಸಿಟ್ಟಿರುವಂಥ ಅರ್ಧ ಬಟರ್, ಅಂದರೆ 1 ಟೇಬಲ್ ಸ್ಪೂನಷ್ಟು ಬಟರ್ ಮತ್ತೆ ನಾವು ಬಾಣಲಿಗೆ ಹಾಕ್ಕೊಂಡು ನೋಡಿ ಈ ಥರ ಎಲ್ಲ ಸ್ಕ್ರೇಪ್ ಮಾಡ್ಕೋಬೇಕು. ಈ ಮಸಾಲೆ ಏನು ರೋಸ್ಟ್ ಆಗಿದೆ ಬಾಣಲಿಲಿ, ಇದನ್ನು ನಾವು ಈ ಥರ ಸ್ಪೂನಲ್ಲಿ ನೀಟಾಗಿ ಸ್ಕ್ರೇಪ್ ಮಾಡಿಕೊಂಡು ಆ ಬಟರಲ್ಲಿ ಮತ್ತೆ ಫ್ರೈ ಆಗೋ ಥರ ಮಾಡ್ಕೋಬೇಕು. ಈಗ ಸ್ಟವ್ ಆಫ್ ಮಾಡಿದ್ಮೇಲೆ ಆ ಬಟರ್ ಏನು ಎಕ್ಸ್ಟ್ರಾ ಇದೆ ಅದನ್ನು ಈ ಬೌಲಲ್ಲಿ ಹಾಕ್ಕೋಬೇಕು. ಬಟ್ ಅದಕ್ಕೆ ಮುಂಚೆ ನಾವು ತೊಗೊಂಡಿರೋ ಅಂಥ ಪೆರಿ ಪೆರಿ ಮಸಾಲ ಹಾಕ್ಕೋಬೇಕು. ಈಗ ಪೆರಿ ಪೆರಿ ಮಸಾಲಾನೂ ಅಷ್ಟೇ, ಒಂದೇ ಸತಿ ಈ ಥರ ಹಾಕೋ ಬದಲು 2-3 ಸತಿ ಸ್ವಲ್ಪ ಸ್ವಲ್ಪ ಪೋರ್ಷನಲ್ಲಿ ಹಾಕ್ಕೊಂಡು ಒಂದು ಸ್ಪೂನ್ ತೊಗೊಂಡು ನೀಟಾಗಿ ಚಿಕನ್ ಬ್ಲೆಂಡ್ ಆಗುವಷ್ಟು ಮಿಕ್ಸ್ ಮಾಡ್ಕೋಬೇಕು. ಆ್ಯಂಡ್ ಈಗ ನೋಡಿ, ನೀವು ನೋಡಿದ್ರೆ ಅನಿಸುತ್ತೆ, ಈ ಸೀಸನಿಂಗ್ ಥರ ನಾವು ಬಟರ್ನ ಮೇಲಿಂದ ಪೋರ್ ಮಾಡಬೇಕು. ಆ್ಯಂಡ್ ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಇಂಗ್ರೀಡಿಯೆಂಟ್ಸ್ ಕೂಡ ತುಂಬ ಸಿಂಪಲ್. ಮಕ್ಕಳಂತೂ ಫಿಂಗರ್ ಲಿಕ್ಕಿಂಗ್ ಗುಡ್ ಅನ್ನೋ ಥರ ಚೂಪ್ಕೊಂಡು ತಿನ್ನೋಷ್ಟು ಮಟ್ಟಿಗೆ ಟೇಸ್ಟಿಯಾಗಿರುತ್ತೆ. ಆ್ಯಂಡ್ ನೀವು ಕೂಡ ಯೂಶಲಿ ಮಾಡುವಂಥ ಡ್ರೈ ಅಥವಾ ಬೇರೆ ಚಿಕನ್ ರೆಸಿಪಿ ರೋಸ್ಟ್ ಮಾಡೋ ಬದಲು ಈ ರೆಸಿಪಿ ಒಂದು ಡೆಫಿನೆಟಾಗಿ ನೀವು ಟ್ರೈ ಮಾಡಿ, ಹಾಗೆ ಹೇಗಾಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಇನ್ಸ್ಟೆಂಟಾಗಿ ಯಾರನ್ನ ಗೆಸ್ಟ್ ಬಂದರೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಇವು ಯಾವ ಹಚ್ಚೋ ಅಂತ ತಲೆನೋವಿಲ್ಲದೆ ಇನ್ಸ್ಟೆಂಟಾಗಿ ರೆಡಿ ಮಾಡ್ಕೋಬೋದು ಈ ಚಿಕನ್ ಪೆರಿ ಪೆರಿ ಮಸಾಲ. ಸೊ ನಿಮಗೇನಾದರೂ ಸ್ವಲ್ಪ ಮಸಾಲೆ ಜಾಸ್ತಿ ಆಯಿತು ಅಂದರೆ ಪೆರಿ ಪೆರಿ ಮಸಾಲ ಹಾಗೆ ಮ್ಯಾಗಿ ಮಸಾಲ ಕಡಿಮೆ ಮಾಡ್ಬೋದು. ಬಟ್ ಡೆಫಿನೆಟಾಗಿ ಈ ರೆಸಿಪಿ ಟ್ರೈ ಮಾಡಿ, ನಿಜವಾಗ್ಲೂ ಎಲ್ಲರೂ ತುಂಬ ಇಷ್ಟಪಟ್ಟು ಖುಷಿಪಟ್ಟು ತಿಂತಾರೆ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವಿಡಿಯೋಲಿ. ಇವತ್ತು ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ ಅಥವಾ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಫಸ್ಟ್ ಟೈಮ್, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಪ್ರೆಸ್ ಮಾಡಿ. ನಾನು ಮಾಡೋ ಎಲ್ಲ ರೆಸಿಪಿ ವಿಡಿಯೋಸ್ ಹಾಗೆ ವ್ಲಾಗ್ ವಿಡಿಯೋಸ್ ನೋಟಿಫಿಕೇಶನ್ ನಿಮಗೆ ಸಿಗುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. Thanks for watching.